ಬೆಂಗಳೂರಿನ ಇಂದಿರಾನಗರದ ಹಂಡ್ರೆಡ್ ಫೀಟ್ ರಸ್ತೆಯಲ್ಲಿ ವೆಸ್ಪಾರು ಪಲ್ಸ್ ಎಸ್ಎನ್ ಹಾಸ್ಪಿಟಾಲಿಟಿ ಉದ್ಘಾಟನೆ. ಇಂದಿರಾನಗರದ ಹಂಡ್ರೆಡ್ ಫೀಟ್ ರಸ್ತೆಯಲ್ಲಿ ಉದ್ಯಮಿಗಳಾದ ನವನೀತ್ ರೆಡ್ಡಿ ಮತ್ತು ಈಶ್ವರ್ ಲೋಕೇಶ್ ಅವರು ಸಹ ಸ್ಥಾಪಿಸಿದ ಎಸ್ಎನ್ ಹಾಸ್ಪಿಟಾಲಿಟಿ ಬೆಂಗಳೂರಿನ ಇಂದಿರಾನಗರದ ಹೃದಯ ಭಾಗದಲ್ಲಿ ಬಹು ಹಂತದ ರೆಸ್ಟ್ರೋ-ಬಾರ್ ಮತ್ತು ರಾತ್ರಿ ಜೀವನ ತಾಣವಾದ ವೆಸ್ಪಾರು ಪಲ್ಸ್ ಎಂಬ ತನ್ನ ಪ್ರಮುಖ ಉದ್ಯಮವನ್ನು ಉದ್ಘಾಟನೆ ಮಾಡಿದರು. ಅತ್ಯಾಕರ್ಷಕ ಹೊಸ ಉದ್ಯಮಕ್ಕೆ ಸಾರಿಗೆ, ನಿರ್ಮಾಣ ಮತ್ತು ಶಿಕ್ಷಣ ಸೇರಿದಂತೆ ವೈವಿಧ್ಯಮಯ ಕೈಗಾರಿಕೆಗಳಿಂದ ದಶಕಗಳ ಅನುಭವವನ್ನು ಜೋಡಿ ತರುತ್ತದೆ. ಅವರ ಘನ ವ್ಯವಹಾರ, ಕುಶಾಗ್ರಮತಿ ಮತ್ತು ಆತಿಥ್ಯದ ಬಗ್ಗೆ ಹಂಚಿಕೆಯ ಉತ್ಸಾಹದಿಂದ ಬೆಂಬಲಿತವಾದ ಎಸ್ಎನ್ ಹಾಸ್ಪಿಟಾಲಿಟಿ ನಗರದಲ್ಲಿ ಪ್ರೀಮಿಯಂ ರಾತ್ರಿ ಜೀವನ ಮತ್ತು ಊಟವನ್ನು ತಾಣ ಸ್ಥಾಪಿಸಿದೆ. ವೆಸ್ಪಾರು ಮೂರು ಸೊಗಸಾದ ಮಹಡಿಗಳಲ್ಲಿ ಕ್ಯೂರೇಟೆಡ್ ಪಾಕಶಾಲೆಯ ಅನುಭವಗಳು, ಸೊಗಸಾದ ಒಳಾಂಗಣಗಳು ಮತ್ತು ಅತ್ಯಾಧುನಿಕತೆಯನ್ನು ವಿಶ್ರಾಂತಿ ವಾತಾವರಣದೊಂದಿಗೆ ಸಂಯೋಜಿಸುವ ಮೇಲ್ಛಾವಣಿ ಬಾರ್ನೊಂದಿಗೆ ವ್ಯಾಪಿಸಿದೆ. ಮನೆಯೊಳಗಿನ ನೃತ್ಯ ಕೋಣೆಯಾದ ಪಲ್ಸ್ ಹೆಚ್ಚಿನ ಶಕ್ತಿಯ ಸಂಗೀತ, ತಲ್ಲೀನಗೊಳಿಸುವ ಬೆಳಕು ಮತ್ತು ಮರೆಯಲಾಗದ ರಾತ್ರಿಗಳಿಗಾಗಿ ನಿರ್ಮಿಸಲಾದ ಧ್ವನಿ ವ್ಯವಸ್ಥೆಯೊಂದಿಗೆ ಬಾಹ್ಯಾಕಾಶಕ್ಕೆ ಜೀವ ತುಂಬುತ್ತದೆ. ನಾವು ವಿಭಿನ್ನ ಕೈಗಾರಿಕೆಗಳಲ್ಲಿ ವ್ಯವಹಾರವನ್ನು ನಿರ್ಮಿಸಿದ್ದೇವೆ, ಆದರೆ ಆತಿಥ್ಯವು ಯಾವಾಗಲೂ ನಮ್ಮ ಹೃದಯಕ್ಕೆ ಹತ್ತಿರವಾಗಿದೆ. ವೆಸ್ಪಾರು ಪಲ್ಸ್ ಕೇವಲ ಒಂದು ಸ್ಥಳವಲ್ಲ, ಇದು ಜನರು, ಸಂಸ್ಕೃತಿ ಮತ್ತು ಆಚರಣೆಯನ್ನು ಒಟ್ಟುಗೂಡಿಸುವ ಅನುಭವವಾಗಿದೆ ಎಂದು ಸಹ ಸಂಸ್ಥಾಪಕ ನವನೀತ್ ರೆಡ್ಡಿ ಹೇಳಿದರು. ನಮ್ಮ ಮೌಲ್ಯಗಳನ್ನು ಪ್ರತಿಬಿಂಬಿಸುವ ಜಾಗವನ್ನು ನಾವು ಕಲ್ಪಿಸಿಕೊಂಡಿದ್ದೇವೆ. ಪ್ರೀಮಿಯಂ, ಸುಲಭವಾಗಿ ಸಂಪರ್ಕಿಸಬಹುದಾದ ಮತ್ತು ಶಕ್ತಿಯಿಂದ ತುಂಬಿದೆ. ವೆಸ್ಪಾರು ಮತ್ತು ಪಲ್ಸ್ನೊಂದಿಗೆ ನಾವು ಅದನ್ನೇ ನೀಡುತ್ತಿದ್ದೇವೆ ಎಂದು ಸಹ ಸಂಸ್ಥಾಪಕ ಈಶ್ವರ್ ಲೋಕೇಶ್ ಹೇಳಿದರು. ಎಫ್ ಅಂಡ್ ಬಿ ವಲಯದಲ್ಲಿ ಎಸ್ಎನ್ ಹಾಸ್ಪಿಟಾಲಿಟಿಯ ಚೊಚ್ಚಲ ಪ್ರವೇಶದೊಂದಿಗೆ ವೆಸ್ಪಾರು ಪಲ್ಸ್ ಬೆಂಗಳೂರಿಗೆ ಊಟ ಮತ್ತು ರಾತ್ರಿ ಜೀವನದಲ್ಲಿ ಹೊಸ ಮಾನದಂಡವನ್ನು ನೀಡುವ ಭರವಸೆ ನೀಡುತ್ತದೆ.
ನನ್ನ ಹೆಸರು ನವನೀತ್ ರೆಡ್ಡಿ ಅಂತ. ನಾನು ನಮ್ಮ ಪಾರ್ಟ್ನರ್ ಆದ ಈಶ್ವರ್ ಲೋಕೇಶ್ ಇವತ್ತು ಇಂದಿರಾನಗರ್ ಹಂಡ್ರೆಡ್ ಫೀಟ್ ರೋಡಲ್ಲಿ ಒಂದು ಹೊಸ ರೆಸ್ಟೋರೆಂಟ್ ಮತ್ತು ಫೈನ್ ಡೈನಿಂಗ್ ಡ್ಯಾನ್ಸ್ ಲಾಂಜ್ ಪ್ರಾರಂಭಿಸ್ತಾ ಇದ್ದೀವಿ. ಅದರ ಹೆಸರು ಬಂದು ವೆಸ್ಪೆರೋ ಪಲ್ಸ್. ಇವತ್ತಿನಿಂದ ಆರಂಭವಾಗ್ತಾ ಇದೆ. ಗ್ರ್ಯಾಂಡ್ ಓಪನಿಂಗ್ ಸ್ಟಾರ್ಟ್ ಮಾಡ್ತಾ ಇದೀವಿ. ಇಂದಿರಾನಗರ್ ಮೇನ್ಲಿ ಏನಂದ್ರೆ it's Young crowd ಜಾಸ್ತಿ ಇದ್ದಾರೆ, ಹೊಸ ಪ್ರಯತ್ನಕ್ಕೆ ಒಂದು ಚಾನ್ಸ್ ಕೊಡ್ತಾರೆ ಇಲ್ಲಿ. ಸೊ ಅದರಿಂದ ನಾವು ಹಂಡ್ರೆಡ್ ಫೀಟ್ ರೋಡ್ನ ಆಯ್ಕೆ ಮಾಡಿದ್ವಿ. ವೆಸ್ಪೆರೋ ಸ್ಪೆಷಾಲಿಟಿ ಏನಂದ್ರೆ ನಾವು ಜಸ್ಟ್ ಒಂದು ಒಂದು ಫ್ಲೋರಲ್ಲಿ ನಿಲ್ಲಿಸಿಲ್ಲ, ಟೂ ಫ್ಲೋರ್ಸ್ ಮಾಡಿದೀವಿ. ಒಂದು ಫೈನ್ ಡೈನಿಂಗ್ ಮತ್ತೆ ಇನ್ನೊಂದು ಫ್ಲೋರಲ್ಲಿ ಟೆರೆಸ್ ವೈಬ್ಸ್ ಇದೆ. ಸೊ ಎಲ್ಲ ಥರನೂ ಅನುಭವ ಇಲ್ಲಿ ಮಾಡ್ಬೋದು. ಇಲ್ಲಿ ಒಂದೇ ರೀತಿ ಇಲ್ಲ ಇಲ್ಲಿ. See, every time we try doing something different. From our uh, the second floor, we have something called as Pulse, that is a dance lounge. And ಮತ್ತೆ ಥರ್ಡ್ ಫ್ಲೋರಲ್ಲಿ we have fine dining, global cuisine ಇದೆ, ಮತ್ತೆ ಕ್ಯೂರೇಟೆಡ್ ಕಾಕ್ಟೇಲ್ಸ್ ಮಾಡ್ತೀವಿ. ಟೆರೆಸಲ್ಲಿ we have screenings, roof top vibes, ಎಲ್ಲ ಥರದ್ದು ಇದೆ ಇಲ್ಲಿ. ಬೆನಿಫಿಟ್ ಅಂದರೆ we giving a quality.
Quality is the main thing here. If the quality is there, offers ಅದು ಸದ್ಯಕ್ಕಿಲ್ಲ. We want give a quality thing here. We have lot of events coming up, like on the terrace we are going to have lot of sundowners. ಮತ್ತೆ ಪಲ್ಸಲ್ಲಿ we'll have lot of events. ನಮ್ಮ ಕ್ಯಾಲೆಂಡರ್ ಟೋಟ್ಲಿ ಆಗಿದೆ ಈಗ. So every every week we'll have new events here. Basically, we follow in one thing. Once the customer comes here, he becomes our client. And the second time, we make sure he becomes our friend. And when he comes for the third time, he should be as a family. So that's how we want to create this vibe here. ಏನಂದ್ರೆ ಕಾಕ್ಟೇಲ್, ಇನ್ ಹೌಸ್ ಕಾಕ್ಟೇಲ್ ಮಾಡ್ತಾ ಇದೀವಿ, that is done by very professional people. And ಮತ್ತೆ ಫುಡ್ ಅಷ್ಟೇ, we are bringing global cuisine. ಇಲ್ಲಿ ಒಂದು ಥರ ಫುಡ್ ಇಲ್ಲ, ಎಲ್ಲ ಥರ ಫುಡ್ಡು ಇಲ್ಲಿ ದೊರೆ ಸಿಗುತ್ತೆ ಇಲ್ಲಿ. So let it be from Japanese, Korean, continental ಆಗಿರಲಿ, ಮತ್ತು ಸೌತ್ ಇನ್ಕ್ಲೂಡ್ ಮಾಡಿದ್ದೀವಿ. ಇಲ್ಲಿ ತುಂಬ ಕಡೆ ಎಲ್ಲ ನಾರ್ತ್ ಇಂಡಿಯನ್ಸ್ ಜಾಸ್ತಿ ಮಾಡ್ತಾರೆ. ಸೊ ನಾವು ನಾರ್ತ್ ಇಂಡಿಯನ್ ಇಲ್ಲ, ವೆರಿ ಸೌತ್ ಇಂಡಿಯನ್ ಫುಡ್ನ we doing in a different style. The reason we have made the third floor only for the fine dining, where family can come along with the kids so that they're, they'll happily enjoy here.
Thank you all for coming uh, to Vespero. Uh, this is very uh, different compared to other places. We have done three floors. Terrace ಬಂದ್ಬಿಟ್ಟು ನಮಗೆ ಆರಾಮಾಗಿ ಈವ್ನಿಂಗಲ್ಲಿ ಚಿಲ್ ಮಾಡ್ಕೊಂಡು ಫ್ಯಾಮಿಲಿ ಜೊತೆ. ಥರ್ಡ್ ಫ್ಲೋರಲ್ಲಿ ಫ್ಯಾಮಿಲಿ ಜೊತೆ ಫೈನ್ ಡೈನಿಂಗ್ ಇದೆ. ಆಮೇಲೆ ಬೇಕಾದರೆ ಪಾರ್ಟಿ ಕಂಟಿನ್ಯೂ ಮಾಡಬೇಕಂದ್ರೆ ಸೆಕೆಂಡ್ ಫ್ಲೋರಲ್ಲಿ ಕ್ಲಬ್ ಇದೆ. ಸೊ ಅಲ್ಲಿ ಹೋಗಿ ಆರಾಮಾಗಿ ಚಿಲ್ ಮಾಡಿ. ಕ್ಲಬ್ ಅಂತ ಇಲ್ಲ, ಈವ್ನಿಂಗು ಇದೆ. ಆ, ಮಧ್ಯಾಹ್ನ ಆ, ಬಂದು ಲಂಚ್ ಮಾಡ್ಬೋದು. ಫೈನ್ ಡೈನ್ ಇದೆ. ಸೊ ನೈಟ್ ಕ್ಲಬ್ ಅಂತ ಏನಿಲ್ಲ.